ಒಂದು ದಿನದ ಸಂಪಾದನೆಯನ್ನು ನಿಮ್ಮ ಸ್ವಾಭಿಮಾನಕ್ಕೆ ಮೀಸಲಿಡಿ ಎಂದು ಬೆಂಗಳೂರು ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದರು. ಕರ್ನಾಟಕ ಮಾದರ ಮಹಾಸಭಾ ಸದಸ್ಯತ್ವ ನೋಂದಣಿ ಅಭಿಯಾನ ಪ್ರಾರಂಭಿಸಲಾಗಿದೆ. ಕರ್ನಾಟಕ ಮಾದರ ಮಹಾಸಭಾದಲ್ಲಿ ಸದಸ್ಯತ್ವ ನೋಂದಣಿ ಶಾಶ್ವತ ಸಂದಾಯ ಹಣದಿಂದ ಬಡ ಮಕ್ಕಳ ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಮಾಡಲಾಗುವುದು. ಹಾಗಾಗಿ ನಿಮ್ಮ ಒಂದು ದಿನದ ಸಂಪಾದನೆಯನ್ನು ನಿಮ್ಮ ಸ್ವಾಭಿಮಾನಕ್ಕೆ ಮೀಸಲಿಡಿ ಎಂದು ಬೆಂಗಳೂರು ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ತಿಳಿಸಿದರು. ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಕರ್ನಾಟಕ ಮಾದರ ಮಹಾಸಭಾ ಸದಸ್ಯತ್ವ ನೋಂದಣಿ ಅಭಿಯಾನ ಉದ್ಘಾಟಿಸಿ ಮಾತನಾಡಿದರು. ಮಹಾಸಭಾದ ಸದಸ್ಯರು ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡುವ ಅವಕಾಶವಿರುತ್ತದೆ. ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಮುಖ್ಯವಾಗಿ ಮುಂದುವರೆದ ಸಮಾಜಗಳೊಂದಿಗೆ ಹೊಂದಾಣಿಕೆ, ವಿಶ್ವಾಸದಿಂದ ವರ್ತಿಸಿ ಉತ್ತಮ ಜೀವನ ರೂಪಿಸಿಕೊಳ್ಬೇಕು ಹೊರತು ಟೀಕೆಗಳು, ಜಗಳಗಳು, ದ್ವೇಷದ ಜೀವನ ಬೇಡ ಎಂದು ಸಲಹೆ ನೀಡಿದರು. ಮಾಜಿ ಶಾಸಕ ಕಾರ್ಯದರ್ಶಿ ಪಿಳ್ಳಮುನಿಶಾಮಪ್ಪ ಮಾತನಾಡಿ, ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿರುವ ಶರಪರಂತವರ ಹೋರಾಟದ ಫಲವೇ ಒಳ ಮೀಸಲಾತಿ ಜಾರಿಯಾಗಿದೆ. ಯಾವುದೇ ರಾಜಕೀಯ ಮಾಡದೆ ಮಾದರ ಮಹಾಸಭಾ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕು. ಪದಾಧಿಕಾರಿಗಳಾಗಿರುವವರು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕು. ಆಗ ಮಾತ್ರ ಸದಸ್ಯತ್ವ ಅಭಿಯಾನ ಯಶಸ್ವಿಯಾಗಲು ಸಾಧ್ಯ ಎಂದರು. ಈ ವೇಳೆ ಕರ್ನಾಟಕ ಮಾದರ ಮಹಾಸಭಾ ಸದಸ್ಯತ್ವ ಅಭಿಯಾನದಲ್ಲಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಕಾರ್ಯಕ್ರಮದ ರೂವಾರಿಯಾಗಿದ್ದ ಸಮಾಜ ಸೇವಕರಾದ ಎಂಪಿ ಗಿರೀಶ್ ಅವರನ್ನು ಸಚಿವರು ಸನ್ಮಾನಿಸಿದರು.
ವಿಧಾನಸಭಾ ಕ್ಷೇತ್ರದ ದೇವನಹಳ್ಳಿ ಟೌನ್ನ ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಬರ್ತಾ ಇದ್ದೀವಿ. ಸಾವಿರದ ಹದಿನೈದು ಹದಿನಾರರಲ್ಲಿ ಆಗ್ಬೋದು, ಮತ್ತೆ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಪಿಳ್ಳು ಮುನ್ಷಾಪರ್ ಆಗ್ಬೋದು. ಈಗ ಅಲ್ಲಿ ಒಗ್ಗಟ್ಟಾಗಿ ದುಡಿದ್ರೆ ನಾವೇನಾದರೂ ಸಾಧನೆ ಮಾಡಿ ತೋರಿಸ್ಬೋದು ಅಂತೇಳಿ ಇವತ್ತಿನ ದಿನ ನಾವು ತೋರಿಸ್ಕೊಟ್ಟಿದ್ದೀವಿ. ಅದಕ್ಕೆ ರಾಜ್ಯದಲ್ಲೆಲ್ಲ ಎಲ್ಲರಲ್ಲೂ ಸಹ ನಮ್ಮ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೀನಿ.
ಅವರ ಬೆಳವಣಿಗೆಗೆ ಈ ಹಣವನ್ನ, ಬಡ್ಡಿ ಹಣವನ್ನು ಖರ್ಚು ಮಾಡ್ತೀವಿ, ಅಸಲು ಅಲ್ಲೇ ಇರ್ತದೆ. ಎರಡನೇದು, ಆದಷ್ಟು ಬೇಗ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ ಕನಿಷ್ಠ ಐದು ಎಕರೆ ಜಮೀನನ್ನ ಈ ಸಮುದಾಯಕ್ಕೆ ಕೊಡಿಸಿ ಅಲ್ಲಿ ಸ್ವಯಂ ನಮ್ಮ ಶಕ್ತಿಯಿಂದಾನೆ ಈ ರೀತಿ ಮೆರಿಟ್ ಮಕ್ಕಳಿಗೆ ಒಂದು ಕೋಚಿಂಗ್ ಕೊಡೋದಾಗಲಿ, ಒಂದು ಶಾಲೆ ಮಾಡೋದಾಗಲಿ, ಅವರನ್ನ ಬೆಳವಣಿಗೆ ಮಾಡೋದಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂತೀವಿ. ಅದು ಬಡ್ಡಿ ಹಣದಲ್ಲೇ, ಅಸಲು ಮುಟ್ಟೋದಿಲ್ಲ, ಅಸಲು ಡಿಪಾಸಿಟ್ ಇರ್ತದೆ. ಮೂರನೇದು, ಈ ಸಮಾಜಕ್ಕೆ ಯಾವುದೋ ಒಂದು ಮೂಲೆಯಲ್ಲಿ ಬೀದರ್ ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಗುಲ್ಬರ್ಗ ಆಗ್ಬೋದು, ಏನಾದರೂ ಕಷ್ಟ ಬಂತಂದ್ರೆ ನಮ್ಮ ತಾಲೂಕು ಸಮಿತಿ ನಮ್ಗೆ ವರ್ತಮಾನ ಕೊಡ್ತಾರೆ, ಜಿಲ್ಲಾ ಸಮಿತಿ ವರ್ತಮಾನ ಕೊಡ್ತೀವಿ. ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಅವರ ಕಷ್ಟ ಸುಖನ ವಿಚಾರಿಸಿದ್ದೀವಿ, ಆ ಕಷ್ಟದಲ್ಲಿ ಭಾಗಿನೂ ಆಗ್ತೀವಿ, ಆ ರಕ್ಷಣೆ ಮಾಡೋಕ್ಕೆ ನಾವೆಲ್ಲ ತಯಾರಿರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನು ನಮ್ಮ ಮುಖ್ಯವಾದಂಥ ಹಲವಾರು ವಿಷಯಗಳನ್ನ ನಾವೆಲ್ಲ ತೀರ್ಮಾನ ಮಾಡಿ ನಿಮಗೆ ಸುತ್ತೋಲೆ ಮುಖಾಂತರ ಕಳಿಸ್ತೀವಿ. ಬಹುತೇಕ ಇನ್ನೊಂದು ವಾರ ಹತ್ತು ದಿನದಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಕಮಿಟಿಗಳು ರಿಪೋರ್ಟ್ ಬರ್ತದೆ. ಆದಷ್ಟು ಬೇಗ ಜಿಲ್ಲಾ ತಾಲೂಕಾ ಸಮಿತಿ, ಜಿಲ್ಲಾ ಸಮಿತಿ ಈಗ ನಮ್ಮ ವಿಮಲ್ ಶಾಪ್ನವರು ಮತ್ತು ನಮ್ಮ ಶಾಸಕರಾದಂಥ ನೆಲಮಂಗಲ ಶ್ರೀನಿವಾಸ್ ಅವರು, ಸುಬ್ಬಣ್ಣವರು ಹೊಸಕೋಟೆ.
ಒಂದು ಎಲ್ಲ ಏನು ಹತ್ತಾರು ಸಂಘ ಸಂಸ್ಥೆಗಳಿದ್ದಾವೆ, ಆ ಸಂಘ ಸಂಸ್ಥೆಗಳು ಹತ್ತಾರು ಹೆಸರುಗಳು ಸೇರಿಸಿ ಒಂದು ಮಹಾ ವೇದಿಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ದಂಡೋರ ಮತ್ತೆ ಎಂ ಆರ್ ಎಚ್ ಎಸ್ ಬೇರೆ ಬೇರೆ ಸಂಘ ಸಂಸ್ಥೆಗಳೆಲ್ಲರೂ ಕೇಳೋದಕ್ಕೆ ಸೇರಿದಾಗ ಮುನಿಯಪ್ಪನವರ ಮನೆಯಲ್ಲಿ ಚಂದ್ರಪಾದಿಯಾಗಿ ಮತ್ತು ನಾರಾಯಣ ಸ್ವಾಮಿಯವರು, ಕಾರಜೋಳ ಅವರು ಎಲ್ಲರೂ ಸೇರಿ ಮಾದಾರ ಮಹಾಸಭೆಯನ್ನ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಶೇಷಾದ್ರಿಪುರಂ ಅಲ್ಲಿ ಒಂದು ಕಾಲೇ ಶೇಷಾಪುರಂ ನಗರ ಇದರಲ್ಲಿ ಬೆಂಗಳೂರಿನ ಶೇಷಾಪುರಂನಲ್ಲಿ ಒಂದು ಆಫೀಸನ್ನು ಮಾಡುವುದರ ಮೂಲಕ ಪ್ರಾರಂಭ ಮಾಡಿದ್ವಿ. ಇವತ್ತು ನಾನು ನಮ್ಮ ಕೊಡಿಗೇಹಳ್ಳಿ ವೆಂಕಟೇಶ್ ವೆಂಕ ಕೊಡಿಗೇಹಳ್ಳಿ ಆನಂದ್ ಇಲ್ಲ, ಅವ್ರು ನೆನೆಸ್ಕೊಳ್ತೀನಿ. ಯಾಕೆಂದ್ರೆ ಆನಂದ್ ಬಹಳಷ್ಟು ಶ್ರಮವನ್ನ ನಮ್ಮೆಲ್ಲರೂ ಒಟ್ಟಿಗೆ ಜೋಡಿಗೊಳಿಸೋದ್ರಲ್ಲಿ ಆ ಒಂದು ಆನಂದ್ ಬಹಳ ಶ್ರಮವನ್ನು ಹಾಕಿದ್ದ. ಈ ರೀತಿ ಪ್ರಾರಂಭವಾದಂಥ ಒಂದು ಮಹಾಸಭಾ ಮಾದರ ಮಹಾಸಭಾ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಏನು ಇವತ್ತು ನೀವು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರೆ ಪ್ರತಿಯೊಬ್ಬರು ಆ ಜಿಲ್ಲೆಯಲ್ಲಿ ಕೆಲಸಗಳನ್ನು ಮಾಡಬೇಕು. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಯಾರು ಜವಾಬ್ದಾರಿನ ಹಾಕೊಂಡಿದ್ದಾರೆ, ಕೆಲಸ ಮಾಡಿದ್ರೆ ಒಂದು ಸಭೆಯಲ್ಲಿ ಆ ಮಹಾ ಮಹಾದಾರ ಸಭೆಯ ಮಹಾಸಭೆಯಲ್ಲಿ ಇದ್ದು ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಳಗೊಂಡಂಗೆ ಪ್ರತಿಯೊಬ್ಬರು ಕೂಡ ಉತ್ತಮವಾಗಿ ಕೆಲಸ ಮಾಡಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಸದಸ್ಯತ್ವದ ಅಭಿಯಾನವನ್ನು ಮಾಡಿದಾಗ ಮಾತ್ರನೇ ಈ ಒಂದು ಮಹಾಸಭೆಗೆ ಒಂದು ದೊಡ್ಡ ಒಂದು ಹೆಸರನ್ನು ಗಳಿಸ್ಕೊಳ್ಳೋದಕ್ಕೆ, ಒಗ್ಗಟ್ಟನ್ನು ಗಳಿಸ್ಕೊಳ್ಳೋದಕ್ಕೆ, ನಮ್ಮ ಧ್ಯೇಯೋದ್ದೇಶಗಳನ್ನ ಸಾಬೀತುಪಡಿಸ್ಕೊಳ್ಳೋದಕ್ಕೆ, ಮುಂದಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಹೊಂದಾಣಿಕೆಯಿಂದ ಯಾವುದೇ ಒಂದು ಪಕ್ಷ, ಪಾರ್ಟಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳದೆ ತೆಗೆದುಕೊಳ್ಳದೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡುವಂಥ ಯುವ ಮಿತ್ರರು ಹೆಚ್ಚಿಗೆ ಕೆಲಸ ಮಾಡಬೇಕು ಅಂತೇಳಿ ನಾನು ಒಂದು ಈ ಮೂಲಕ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ. ಇವತ್ತು ಇವತ್ತು.